ಈ KuladalliKeelyavudo ಸಿನಿಮಾ ನನಗೆ ಮೊದಲನೇ ಸಿನಿಮಾ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಯಾವುದೇ ಮೊದಲನೇದು ಹೆಜ್ಜೆ ಯಾವುದೇ ಒಂದು ಇಂಡಸ್ಟ್ರಿಯಲ್ಲಿ ಸಿನಿಮಾ ಆಗ್ಬೋದು, ಬೇರೆದೇ ಆಗ್ಬೋದು. ಸೊ ಮೊದಲನೇ ಹೆಜ್ಜೆ ಇಡುವಾಗ ತುಂಬ ಎಚ್ಚರಿಕೆಯಿಂದಲೇ ಇಡ್ತಾರೆ. ಸೊ ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ. ಸೊ ಮತ್ತು ತುಂಬ ಪ್ರೀತಿಯಿಂದ ಮಾಡ್ತೀವಿ, ತುಂಬ ಡೆಡಿಕೇಟಿವ್ ಡೆಡಿಕೇಶನ್ ಹಾಕಿ ಮಾಡ್ತೀವಿ. ಸೊ ಇದೆಲ್ಲ ಹಾಕಿ ಮಾಡಿರೋವಂಥ ಸಿನಿಮಾನೇ ಈ KuladalliKeelyavudo. ಗೊತ್ತಿಲ್ಲ ಮುಂದೆ ಯಾವ್ಯಾವ ಥರ ಸಿನಿಮಾಗಳು ನಾವು ಇಷ್ಟು ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವೋ ಇಲ್ಲೋ ಅಂತ ಗ್ಯಾರಂಟಿ ಇಲ್ಲ. ಬಟ್ ಈ ಸಿನಿಮಾಕ್ಕೆ ನಮಗೆ ಏನು ತನು ಮನ ಧನ ಎಲ್ಲನೂ ಹಾಕಿ ಮಾಡಿರುವಂಥ ಸಿನಿಮಾ. ಸೊ ಜನಗಳ ಈಗ ನಾವು ಹೊರಗಡೆ ನೋಡ್ತಾ ಇದ್ದೀವಿ, ಜನಗಳಿಗೆ ಯಾಕೆ ಸಿನಿಮಾ ಇಷ್ಟ ಆಗಲ್ಲ ಅಂತ ಅನ್ನೋ ಆ ಒಂದು ಆ ವೀಕ್ನೆಸ್ಸು ಗೊತ್ತಿದೆ, ಯಾಕೆ ಇಷ್ಟ ಆಗುತ್ತೆ ಅನ್ನೋ ಒಂದು ಆ ಒಂದು ಪ್ಲಸ್ ಪಾಯಿಂಟು ನನಗೆ ಗೊತ್ತಿರೋದ್ರಿಂದ ಸೊ ಜನಗಳಿಗೆ ಇಷ್ಟ ಆಗಬೇಕು. ಪ್ರತಿಯೊಬ್ಬರು ಅಂದರೆ ಕೌಟುಂಬಿಕವಾದ ಸಿನಿಮಾ ಸಿನಿಮಾ ಅಂದರೆ ಈ KuladalliKeelyavudo ಅನ್ನೋ ನಮ್ಮ ಅಣ್ಣವರ ಒಂದು ಸಾಂಗ್ ಫಸ್ಟ್ನೇ ಒಂದು ಬಿಟ್ಟು ಆಗಿರೋದ್ರಿಂದ ನಾವು ಅಣ್ಣವ್ರಿಗೆ ಅವ್ರ ಅವರ ಹೆಸರಿಗೆ ಅವ್ರ ಸಿನಿಮಾಕ್ಕೆ ಕಪ್ಪು ಚ್ಯುತಿ ತರಬಾರ್ದು ಅನ್ನೋ ಕಾರಣಕ್ಕೆ ಇದೊಂದು ಸಂಸ್ ಸಾಂಸಾರಿಕ ಸಿನಿಮಾ. ಮತ್ತು ಒಳ್ಳೆ ಕಾಮಿಡಿ ಇದೆ, ತುಂಬ ಕಾಮಿಡಿ ಇದೆ, ಜೊತೆಗೆ ಒಳ್ಳೆ ಎಮೋಷನ್ಸ್ ಇದೆ, ಸೊ ಒಳ್ಳೆ ಮಾಸ್ ಇದೆ. ಸೊ ಮತ್ತು ಒಂದು ಚಿಕ್ಕದಾಗಿ ಲವ್ ಸ್ಟೋರಿ ಬರುತ್ತೆ. ಒಂದು ಸಿನಿಮಾದಲ್ಲಿ ಏನು ಬೇಕು, ಜನಗಳಿಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ತುಂಬ ಒಂದು ಎರಡು ವರ್ಷದಿಂದ ಒಂದು ಹೆಚ್ಚು ಕೂತ್ಕೊಂಡು ಯೋಚನೆ ಮಾಡಿ ಮಾಡಿರುವಂಥ ಸಿನಿಮಾ. ತುಂಬ ಅರ್ಜೆಂಟಾಗಿ ನಿನ್ನೆ ಮೊನ್ನೆ ಸ್ಟಾರ್ಟ್ ಆಗಿ ಇವತ್ತು ಮಾಡಬೇಕು, ದುಡ್ಡಿದೆ ಆ ಥರ ಏನಿಲ್ಲ. ಸಿನಿಮಾ ಚೆನ್ನಾಗಿರಬೇಕು, ಸಿನಿಮಾ ಜನಗಳಿಗೆ ಇಷ್ಟ ಆಗಬೇಕು, ನಾವು ಅದನ್ನು ಮಾತ್ರ ಯೋಚನೆ ಮಾಡಿ ಮಾಡಿರುವಂಥ ಸಿನಿಮಾ ಕುಲದಲ್ಲಿ.
ಸರ್, ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ರೆ ನಿಮ್ಮ ಹಿನ್ನೆಲೆ ಏನು ಸರ್? ಸಿನಿಮಾ ಬಿಟ್ಟರೆ ಬೇರೆ ಏನಿದೆ ನಿಮ್ಮದು ಅಂತ ಹೇಳಿ, ಯಾಕೆ ಸಿನಿಮಾನೇ ಸಿನಿಮಾದ ಮೇಲೆ ಆಸೆ ಅಂತ ಹೇಳಿ?
ಸಿನಿಮಾ ಅನ್ನೋದು ನನಗೆ ಯಾಕೆ, ನಾವು ತುಂಬ ಚಿಕ್ಕದ್ರಿಂದ ರಾಜ್ಕುಮಾರ್ ಅಭಿಮಾನಿ. ಆ್ಯಕ್ಚುಲಿ ನಾನು ನಮ್ಮ ಮನೆಯಲ್ಲೂ ಫೋಟೋ ಇದೆ. ಸೊ ಮೊದಲಿಂದಲೂ ಸಿನಿಮಾ ಮಾಡ್ಬೇಕು ಅನ್ನೋದೇನು ಆಸೆ ಇಲ್ಲ, ಬಟ್ ಅಂಥ ಒಂದು ಶಕ್ತಿ ಕೊಟ್ಟಿದೆ ನಮ್ಮ ಆಂಜನೇಯ. ನಾನು ತುಂಬ ನಂಬಿರೋ ದೇವರು. ಯಾಕೆಂದರೆ ನಾವು ಜೀರೋ ಬ್ಯಾಲೆನ್ಸಿಂದ ಬಂದವರು, ಅಂದರೆ ತುಂಬ ಕೆಳ ಲೋ ಅಂದರೆ ಏನು ಹೇಳ್ತಾರೆ, ಜೀರೋ ಬ್ಯಾಲೆನ್ಸಿಂದ ಬಂದು ಇವತ್ತೊಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂದರೆ ಸೊ ಅದಕ್ಕೆ ದೇವರ ಆಶೀರ್ವಾದ ಮಾತ್ರ ಇರುತ್ತೆ. ಸೊ ಈ ಸಿನಿಮಾ ಮಾಡೋಕ್ಕೆ ಮೂಲ ಮೂಲನೇ ಆ ದೇವರು. ಯಾಕೆ ಅಂದರೆ ನಾವೊಂದು ದೇವಸ್ಥಾನದ ಒಂದು ಪೂಜೆ ಅಂತ ಇಟ್ಕೊಂಡಿದ್ವಿ. ಅವತ್ತು ಆರ್ಟಿಸ್ಟ್ಗಳೆಲ್ಲ ಬಂದು ಅಲ್ಲಿ ಒಂದು ಆಸೆ, ಅವ್ರು ನೋಡಿದಾಗ ಅವ್ರು ಮಾತಾಡಿದಾಗ ಒಂದು ಆಸೆ ಹುಟ್ಟಿದಾಗ ಸೊ ಈ ಒಂದು ಸಿನಿಮಾ ಸ್ಟಾರ್ಟ್ ಆಯಿತು. ಯೋಗರಾಜ್ ಭಟ್ರು ಸಿಕ್ಕಿದ್ರು. ಸೊ ಮತ್ತು ಒಳ್ಳೊಳ್ಳೆ ಟೀಮ್ ಸಿಕ್ಕಿದಾಗ ನಮಗೆ ಓಕೆ ಮಾಡ್ಬೋದು. ಒಂದು ಚಿಕ್ಕ ಬಜೆಟ್ ಅಂತ ಸ್ಟಾರ್ಟ್ ಮಾಡಿ ಒಂದು ದೊಡ್ಡ ಬಜೆಟ್ ಆಗಿ ನಿಂತಿದೆ. ಸೊ ಹೀಗೇನೆ ಒಂದು ಹೊಸ ಮನೆ ಕಟ್ಟುವಾಗ ಸ್ಟಾರ್ಟ್ ಮಾಡುವಾಗ ಟೈಲ್ಸ್ ಅಂದ್ಕೊಂಡಿರ್ತೀವಿ, ಆಮೇಲೆ ಗ್ರಾನೈಟ್ ಮಾರ್ಬಲ್ಲಿಗೆ ಬರ್ತೀವಲ್ಲ, ಆ ಥರ ಸಿನಿಮಾ ಅಂದರೆ ಒಂದು ಚಿಕ್ಕದ್ರಿಂದ ದೊಡ್ಡದಾಗಿ ಹೋಗಿ ನಿಂತಿದೆ ಈಗ. ಸೊ ತುಂಬ ಚೆನ್ನಾಗಿ ಬಂದಿದೆ. ನಾವು ನಾವು ಏನೇ ಹೇಳಿದರೂ ಪ್ರೊಡ್ಯೂಸರ್ ಹೇಳ್ತಿದ್ದಾರೆ ಅನ್ಕೋ ಅಂದ್ಕೊಳ್ಳೋ ಥರ ಆಗುತ್ತೆ. ಬಟ್ ಅದು ಜನಗಳೇ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಇದೆ.